Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಒಂದು ಕಂಪ್ಲೀಟ್ ಬ್ಲಾಗ್ ಬಂದು ನ್ಯೂ ಇಯರ್ ಬ್ಲಾಗು, ಅಂದರೆ ಹೊಸ ವರ್ಷ. ಸೊ ಸೆಲೆಬ್ರೇಷನ್ ಅಂತ ಏನಿರಲ್ಲ, ಸೊ ಹೊಸ ವರ್ಷದ ದಿನದ ಬ್ಲಾಗ್ ಆಗಿರುತ್ತೆ. ಸೊ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ದೇವರು ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ನೈಟ್ ಟೈಮು, ಅಂದರೆ ಹೊಸ ವರ್ಷದ ದಿನದ, ಅಂದರೆ 31ನೇ ತಾರೀಕು ರಾತ್ರಿ 11:30ಗೆ ರಂಗೋಲಿ ಬಿಡ್ತಾ ಇರೋದು ಆಚೆ ಕಡೆ ಎಲ್ಲ. ಸಿಟಿ ಅಂದರೆ ಪಾರ್ಟಿ ಅದು ಇದು ಅಂತ ಹೇಳ್ಬಿಟ್ಟು ನ್ಯೂ ಇಯರ್ ಪಾರ್ಟಿ ಅಂತಲೇ ಅದಕ್ಕೊಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾರೆ. ಹಳ್ಳಿ ಕಡೆ ಎಲ್ಲ ಆ ಥರ ಏನಿಲ್ಲ, ಸಿಂಪಲ್ಲಾಗಿ ಮನೇಲೇ ಏನಾದರೂ ಸ್ವೀಟ್ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸೆಲೆಬ್ರೇಷನ್ ಮಾಡಿ ಮುಗಿಸ್ಕೊಂಡ್ಬಿಡ್ತೀವಿ ಅಷ್ಟೇ. ನಮಗೆಲ್ಲ ಹೊಸ ವರ್ಷ ಅಂದರೆ ಯುಗಾದಿ ಹಬ್ಬಕ್ಕೇ. ಬಟ್ ಕ್ಯಾಲೆಂಡರ್ ಪ್ರಕಾರ ನಾಳೆ ಜನವರಿ 1 ಆಗಿರೋದ್ರಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಅಂದರೆ 2024 ಕಂಪ್ಲೀಟ್ ಆಗಿಬಿಟ್ಟು ನಾವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಸಿಂಪಲ್ಲಾಗಿ ಒಂದು ರಂಗೋಲಿನ ಬಿಟ್ಟಿದ್ದೀನಿ ನೋಡಿ ಯಾವ ಥರ ಇದೆ. ರಾತ್ರಿ ಒಂದು 11 ಗಂಟೆ 11:30ಗೆ ಎಲ್ಲ ಕಂಪ್ಲೀಟ್ ಆಗಿತ್ತು ರಂಗೋಲಿ. ರಾತ್ರಿನೇ ಬಿಟ್ಟಿದ್ದು, ತುಂಬ ಚಳಿ ಇತ್ತು ಆಚೆ ಕಡೆ ಎಲ್ಲ. ಇಲ್ಲೇ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ಬರೆದ್ಬಿಟ್ಟಿದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ರೋಡಲ್ಲೆಲ್ಲ ಗಾಡಿ ಓಡಾಡ್ತಾ ಇರುತ್ತೆ. ಏನು ಬೆಳಗ್ಗೆ ಒಂದು 2 ಅವರ್ ಇರುತ್ತೆ ಅಷ್ಟೇ. ಆದರೂ ಹೊಸ ವರ್ಷ ಅಲ್ವಾ, ಅದಕ್ಕೆ ರಂಗೋಲಿ ಬಿಟ್ಟಿದ್ದೀನಿ. ಸೊ ಬಿಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಗಾಡಿಗಳೆಲ್ಲ ಓಡಾಡುತ್ತೆ ಅಲ್ವಾ, ರೋಡು ಮೇಯ್ನ್ ರೋಡ್ ಏನಲ್ಲ, ಬಟ್ ಗಾಡಿ ಎಲ್ಲ ತುಂಬ ಓಡಾಡ್ತಾ ಇರುತ್ತೆ, ಜನ ಓಡಾಡ್ತಾ ಇರ್ತಾರೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಡುತ್ತೆ ರಂಗೋಲಿ. ಹಾಗೆಯೇ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಮುಗಿಸ್ಕೊಂಡು ಒಂದು ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿ ಮಲ್ಕೊಂಡ್ವಿ. ಮಲ್ಕೊಳೋ ಅಷ್ಟೊತ್ತಿಗೆ ಸುಮಾರು 1, 1:30 ಆಗೋಗಿತ್ತು. ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ನಾವು ಎದ್ದಿದ್ದೇ ಸ್ವಲ್ಪ ಲೇಟ್ ಆಗೋಯ್ತು. 5 ಗಂಟೆಗೆಲ್ಲ, ಇವಾಗ ಧನುರ್ಮಾಸ ಪೂಜೆ ಇರೋದ್ರಿಂದ 5 ಗಂಟೆಗೆಲ್ಲ ಪೂಜೆ ಕಂಪ್ಲೀಟ್ ಆಗಿರುತ್ತೆ. ನಾವು ಎದ್ದೇಳ್ಬೇಕಂದ್ರೆ 3 ಗಂಟೆಗೆ ಎದ್ದೆಂಡು ಎಲ್ಲರೂ ಸ್ನಾನ ಮಾಡಿಕೊಂಡು 4 ಗಂಟೆ 5 ಗಂಟೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋದರೆ ಸರಿ ಹೋಗುತ್ತೆ. ಅದಕ್ಕೆ ಲೇಟ್ ಆಗಿಬಿಡ್ತು. ಅದಕ್ಕೆ ಮಾರ್ನಿಂಗ್ ನಾನು ಟಿಫನ್ ಮುಗಿಸಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಬೆಳಗ್ಗೆ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡೆ, ಯಾವ ಸ್ವೀಟ್ ಬೇಡ ಅಂತ ಹೇಳ್ಬಿಟ್ಟು ಮಾರ್ನಿಂಗು ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಮಾಡಿದ್ದೆ. ಹೊಸ ವರ್ಷ ಅಲ್ವಾ, ಅದಕ್ಕೆ ಸಿಂಪಲಾಗೆ ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಮಾಡಿದ್ದೆ. ಎಲ್ಲರೂ ಟಿಫನ್ ಮಾಡಿಕೊಂಡು ತಿಂದ್ಕೊಂಡು ಸ್ಕೂಲ್ಗೆ ಹೋದರು. ಹೊಸ ವರ್ಷ ಅಂದರೆ ಲೈಫ್ ಅಂತೂ ಮನೆ ಕೆಲಸ, ಎಲ್ಲರ ಲೈಫ್ ಯಾವ್ಯಾವ ರೀತಿ ಇರುತ್ತೋ ಅದೇ ರೀತಿ ನಡೀತಾ ಇರುತ್ತೆ ಎಲ್ರಿಗೂ ಅಷ್ಟೇ. ಕ್ಯಾಲೆಂಡರ್ ಚೇಂಜ್ ಆಗ್ಬೋದು, ಹೊಸ ವರ್ಷ ಬರ್ಬೋದು, ಆದರೆ ರೆಗ್ಯುಲರ್ ಏನು ಕೆಲಸ ಇರುತ್ತೋ ಅದಂತೂ ಇದ್ದೇ ಇರುತ್ತೆ ಅಲ್ವಾ.
ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಎರಡೂ ಕೂಡ. ಬೆಳಗ್ಗೆ ಟಿಫನ್ ಮುಗಿಸಿ ಮುಂದಿನ ಕೆಲಸ ಎಲ್ಲ ಮಾಡ್ಕೋಬೇಕು. ನೆಕ್ಸ್ಟು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಇನ್ನೂ ಏನೇನೋ ಕೆಲಸ ಬಾಕಿ ಇದೆ. ಹಾಗೆ ಇಲ್ಲೇ ಹೊರ್ಗಡೆ ಬಂದೆ. ಇದು ಹಿತ್ಲ ಅವರೆಕಾಯಿನ ಗಿಡ. ಅವರೆಕಾಯಿ ಎಲ್ಲ ಚೆನ್ನಾಗಿ ಹಿತ್ಲ ಅವರೆಕಾಯಿ ಚೆನ್ನಾಗಿತ್ತು, ಅದನ್ನೆಲ್ಲ ಬಿಡಿಸ್ಕೊಂಡೆ ಸಾಂಬಾರು ಮಾಡೋಣ ಅಂತ ಮಧ್ಯಾಹ್ನಕ್ಕೆ. ನೋಡಿ ಇಷ್ಟು ಸಿಕ್ಕಿದೆ ಕಾಳು, ಕಾಯಿ ಸಾರಿ. ಇದರಲ್ಲಿ ಅವರೆಕಾಳಿರುತ್ತೆ, ಅಂದರೆ ಇದು ಬೀಜ ಏನು ಬಿಡಿಸೋದಿಲ್ಲ, ಡೈರೆಕ್ಟಾಗಿ ಇದನ್ನು ನೀಟಾಗಿ ಸೋಸ್ಬಿಟ್ಟು ಸಾಂಬಾರ್ಗೆ ಹಾಕಿದ್ರೆ ಮತ್ತು ಪಲ್ಯಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮ ಕಡೆ ಹಿತ್ಲವರೆಕಾಯಿ ಅಂತಾರೆ, ಬಟ್ ಬೇರೆ ಕಡೆ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ. ನೋಡಿ ಇದ್ರ ಮೇಲೆ ಇದು ಜಿಡ್ಡುಳ ಅಂತ ಕೂರುತ್ತಲ್ವ, ಅವಾಗ ಸಿಪ್ಪೆ ಈ ಥರ ಕಪ್ಪಾಗುತ್ತೆ, ಆದರೆ ಒಳಗಿರೋ ಕಾಳು ಚೆನ್ನಾಗಿರುತ್ತೆ ನೋಡಿ. ಅದಕ್ಕೆ ಔಷಧಿ ಏನೂ ಹೊಡೆದಿಲ್ಲ, ಹಿತ್ಲಲ್ಲಿ ಬೆಳೆದಿರೋದು. ಸಾಂಬಾರಿಗೆ ಅಂದರೆ ತರಕಾರಿ ಇತ್ತು, ಅದ್ರ ಮಿಕ್ಸ್ ಮಾಡ್ಕೊಂಡು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಬಿಡಿಸ್ಕೊಂಬಂದಿದ್ದೆ. ನೋಡಿ ಕಾಳು ಚೆನ್ನಾಗಿದೆ. ಅವರೆಕಾಳು ಜೊತೆ ಮತ್ತು ತರಕಾರಿ ಜೊತೆ ಮಿಕ್ಸ್ ಮಾಡಿ ಮಾಡಿದ್ರೂ ಚೆನ್ನಾಗಿರುತ್ತೆ ಸಾಂಬಾರು, ಇಲ್ಲಾಂದರೆ ಪಲ್ಯ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ ಇದನ್ನೆಲ್ಲ ಬಿಡಿಸ್ಕೊಂಡು ಇದರಲ್ಲೇನು ಹುಳ ಏನು ಇರೋದಿಲ್ಲ ಜಾಸ್ತಿ ಏನು, ತರಕಾರಿ ಇದ್ದು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಮಾಡೋಣ ಅಂತೇಳ್ಬಿಟ್ಟು ಬೀನ್ಸು ಹಾಗೆಯೇ ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ರೆಡಿ ಮಾಡ್ಕೊತೀನಿ. ಮಧ್ಯಾಹ್ನ ಅಡುಗೆ ಅನ್ನ ಸಾಂಬಾರು ಅಷ್ಟೇ ಮಾಡೋಣ ಅಂತ ಅಂದ್ಕೊಂಡೆ, ರೈಸು ಮತ್ತು ಸಾಂಬಾರು. ಸಾಂಬಾರೆಲ್ಲ ರೆಡಿಯಾಗಿದೆ ನೋಡಿ. ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಸಾಂಬಾರು ಮಾಡಿದ್ದೀನಿ. ಇನ್ನು ಬೆಂದಿಲ್ಲ, ಇದು ಬೇಯಬೇಕು. ಆಮೇಲೆ ಮಸಾಲೆ ವಡೆ ಮಾಡೋಣ ಅಂತೇಳ್ಬಿಟ್ಟು ಕಡಲೆಬೇಳೆ ಕೂಡ ನೆನೆಗಾಕಿದ್ದೆ. ತುಂಬ ದಿನ ಆಗಿತ್ತು ವಡೆ ಮಾಡಿ. ಮನೇಲಿ ಕೂಡ ಹೇಳ್ತಾಯಿದ್ರು ವಡೆ ಮಾಡು ಅಂತೇಳ್ಬಿಟ್ಟು, ಅದಕ್ಕೆ ಮಸಾಲೆ ವಡೆ ಮಾಡೋಣ ಅಂತೇಳ್ಬಿಟ್ಟು ಕಡಲೆಬೇಳೆ ನೆನೆಗಾಕಿದ್ದೆ. ಒಂದು 2 ಅವರ್ ನೆಂದರೆ ಸಾಕಾಗುತ್ತೆ ಕಡಲೆಬೇಳೆ. ಇದ್ರ ಜೊತೆ ಅಕ್ಕಿ ಇಲ್ಲಾಂದರೆ ಕಡಲೆ ಬೀಜನ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕರೆಂಟ್ ಅಂತೂ ಎಷ್ಟು ಹೊತ್ತು ಹೋಗಿತ್ತು ಗೊತ್ತಾ, ತುಂಬ ಹೊತ್ತು ಕಾಯಿಸ್ಬಿಡ್ತು. ಬೇಗ ಮಾಡಿಟ್ಟು ಬಾಕಿ ಕೆಲಸ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಕಾದು ಕಾದು ಸುಸ್ತಾಯಿತು.
ಆ ಕರೆಂಟ್ ಬರೋ ಅಷ್ಟೊತ್ತಿಗೆ ಎಷ್ಟೋ ಟೈಮ್ ಆಗಿತ್ತು. ಆಮೇಲೆಲ್ಲ ರೆಡಿ ಮಾಡಿಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಅರ್ಧ ಕೆಜಿ ಬೇಳೆ ನೆನೆಗಾಕಿದ್ದೆ. ಅದು ಒಂದು ಸುಮಾರು ಹೊತ್ತು ಟೈಮ್ ಹಿಡೀತು. ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಸಾಲೆ ವಡೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ಕಂಪ್ಲೀಟಾಗಿ ಈ ಒಂದು ರೆಸಿಪಿನ. ಈ ಒಂದು ಬ್ಲಾಗ್ ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಫಾಸ್ಟ್ ಇಟ್ಟಿದ್ದೀನಿ ಅಷ್ಟೇ. ಯಾವುದೇ ರೆಸಿಪಿ ಬಗ್ಗೆ ನಾನು ಕಂಪ್ಲೀಟಾಗಿ ಏನೂ ಹೇಳಿಲ್ಲ ರೆಸಿಪಿ ಬಗ್ಗೆ. ನೆಕ್ಸ್ಟ್ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಮಸಾಲ ವಡೆ ರೆಸಿಪಿ ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಯಾವ ಚಟ್ನಿ ಯಾವ ಕಾಂಬಿನೇಷನ್ ಬೇಡ, ಬರೀ ವಡೆನೇ ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿ ಬಂದಿತ್ತು. ಅದೆಲ್ಲ ಕೆಲಸ ಮುಗಿದ್ಮೇಲೆ ಸಂಜೆ ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಂದು 6:30 7 ಗಂಟೆ ಹಂಗೆ ಬಂದಿದ್ವಿ. ಸ್ವಲ್ಪ ಸ್ವಲ್ಪ ಬೆಳಕಿದೆ ಅಲ್ವಾ. ಅಲ್ಲೂ ಕೂಡ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ರು ಗೊತ್ತಾ. ಅಲ್ಲಿ ಅಂದರೆ ಅಕ್ಕಪಕ್ಕ ಮನೆಯವರು ದೇವಸ್ಥಾನದ ಹತ್ರ ಎಲ್ಲ ರಂಗೋಲಿ ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. Happy new year. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹೊಸ ವರ್ಷದ ದಿನ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಎಲ್ಲನೂ ನೋಡೋದು ತುಂಬಾ ಖುಷಿಯಾಗುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದರೆ, ಬೆಳಿಗ್ಗೆ ಬಂದಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ರಂತೆ. ಸೊ ಸಂಜೆ ಬಂದ್ವಿ ನಾವು, ಆದರೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಎಲ್ರಿಗೂ ಕೂಡ ಹೊಸ ವರ್ಷ ಜೀವನದಲ್ಲಿ ಒಳ್ಳೇದು ಮಾಡಲಿ. ಈ ವರ್ಷ ಯಾರ್ಯಾರ ಜೀವನದಲ್ಲಿ ಏನೆಲ್ಲ ಕನಸಿರುತ್ತೋ ಅದು ನೆರವೇರಲಿ. ಆ ದೇವರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಒಂದು ಬ್ಲಾಗ್ ಇಷ್ಟೇ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡ್ರು ಪ್ರತಿಯೊಬ್ಬರಿಗೂ ಕೂಡ thank you so much. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, bye bye friends.